ರಾಜ್ಯ ಸರ್ಕಾರ ದಿವಾಳಿ ಆಗಿರೋದು ಪ್ರತಿಯೊಂದು ಹೆಜ್ಜೆಯಲ್ಲಿ ಪ್ರದರ್ಶನ ಮಾಡ್ತಾ ಇದೆ. ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಿಂದ ಹಿಡಿದು ಎಲ್ಲ ದರಗಳು ಹೆಚ್ಚು ಮಾಡೋದರಿಂದ ಹಿಡಿದು ಈಗ ತಮ್ಮ ಗ್ಯಾರಂಟಿ ಯೋಜನೆಗಳಿಗೆ ಎಸ್ ಸಿ ಎಸ್ ಟಿ ಹಣ ಏನು ಡೈವರ್ಟ್ ಮಾಡ್ತಾ ಇದ್ದಾರೆ. ನಾನು ನನ್ನ ಚುನಾವಣೆಯಲ್ಲಿ ಹೇಳಿದ್ದೆ, ಹದಿನಾಲ್ಕು ಸಾವಿರ ಕೋಟಿ ಡೈವರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದೇನೆ. ಈಗ ನಿನ್ನೆ ನಡೆದಂಥ ಸಭೆಯಲ್ಲಿ ಹದಿನಾಲ್ಕು ಸಾವಿರಕ್ಕಿಂತ ಹೆಚ್ಚು ಹಣವನ್ನು ಗ್ಯಾರಂಟಿಗಳಿಗೆ ಡೈವರ್ಟ್ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಮೂವತ್ತೊಂಬತ್ತು ಸಾವಿರ ಕೋಟಿ ಇಟ್ಟು ಅದರಾಗ ಅರ್ಧದಷ್ಟು ಡೈವರ್ಟ್ ಮಾಡಿದರೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಕೇವಲ ಇಪ್ಪತ್ತು ಸಾವಿರ ಕೋಟಿ ಮಾತ್ರ ಎಸ್ ಸಿ ಎಸ್ ಟಿಗೆ ಇಟ್ಟಂಗೆ ಭಾಳ ಸ್ಪಷ್ಟ ಆಗ್ತದೆ. ಎಸ್ ಸಿ ಎಸ್ ಟಿ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಈ ಹದಿನಾಲ್ಕು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಜನಾಂಗದ ಅಭಿವೃದ್ಧಿಗೆ ಬಳಕೆ ಆಗಿದ್ದರೆ ಅವ್ರಿಗೆ ಗಂಗಾ ಕಲ್ಯಾಣ ಇರ್ಬೋದು, ಸ್ವಯಂ ಉದ್ಯೋಗ ಇರ್ಬೋದು, ಜಮೀನು ತೆಗೆದುಕೊಳ್ಳೋಕ್ಕಿರ್ಬೋದು, ಅಭಿವೃದ್ಧಿ ಅವರ ಕಾಲನಿಗಳ ಅಭಿವೃದ್ಧಿ ಇರ್ಬೋದು, ದೊಡ್ಡ ಪ್ರಮಾಣದ ಅನುದಾನ ಇವತ್ತು ಎಸ್ ಸಿ ಎಸ್ ಟಿ ಕಾಲನಿಗಳಿಗೆ ಬರಬೇಕಾಗಿತ್ತು. ಆದರೆ ಈಗ ಆ ಎಲ್ಲ ಹಣ ಗ್ಯಾರಂಟಿಗೆ ಹೋಗ್ತಾ ಇದೆ. ಅವ್ರ ವಾದ ಏನು, ಎಸ್ ಸಿ ಎಸ್ ಟಿ ಜನಾಂಗಕ್ಕೂ ಕೂಡ ಈ ಬೆನಿಫಿಟ್ ಕೊಡ್ತಾ ಇದ್ದೇವೆ, ಗ್ಯಾರಂಟಿ ಬೆನಿಫಿಟ್. ಆದರೆ ಬೇರೆ ಜನಾಂಗಕ್ಕೂ ಕೊಡ್ತೀರಲ್ಲ, ಬರೀ ಎಸ್ ಸಿ ಎಸ್ ಟಿ ಜನಾಂಗ ಕೊಡ್ತೀರಾ? ಮತ್ತು ಈ ಹಣ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಹೋಗ್ತದಂತ ಏನು ಗ್ಯಾರಂಟಿ? ಒಟ್ಟಾರೆ ಗ್ಯಾರಂಟಿಗೆ ನೀವು ಕೊಡ್ತಾ ಇದ್ದೀರಿ. ಸ್ಪೆಸಿಫಿಕ್ಕಾಗಿ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಈ ಹಣ ಹೋಗ್ತದಂತ ಏನು ಗ್ಯಾರಂಟಿ? ಕಾನೂನಲ್ಲಿ ಎಸ್ ಸಿ ಎಸ್ ಟಿಗೆ ಮಾತ್ರ ಮೀಸಲಾಗಿರುವಂಥ ಹಣ ಭಾಳ ಸ್ಪಷ್ಟವಾಗಿ ಅವ್ರ ಜನಾಂಗಕ್ಕೆ ಹೋಗೋ ರೀತಿಯಲ್ಲಿ ರೂಲ್ಸ್ ಇದೆ. ಆ ರೂಲ್ಸ್ ವೈಲೇಟ್ ಆಗಿದೆ. ಏನು ಇವರು ಚುನಾವಣೆ ಸಂದರ್ಭದಲ್ಲಿ ಒಂದು ವಚನ ಕೊಟ್ಟಿದ್ದರು, ನಾವು ಎಸ್ ಸಿ ಎಸ್ ಟಿ ಹಣ ಡೈವರ್ಟ್ ಮಾಡುವಂಥ ಎಕ್ಸೆಂಪ್ಷನ್ ಇರುವಂಥ ರೂಲ್ಸನ್ನು ಸೆವೆನ್ ಡಿ ಅದನ್ನು ನಾವು ರದ್ದು ಮಾಡ್ತೇವೆ, ಎಸ್ ಸಿ ಎಸ್ ಟಿಗೆ ಇದ್ದಿದ್ದನ್ನು ಎಸ್ ಸಿ ಎಸ್ ಟಿಗೆ ಇಡ್ತೀವಿ ಅಂಥೇಳಿ ಏನು ನೀವು ಆಶ್ವಾಸನೆ ಕೊಟ್ಟಿದ್ದೀರಿ ಚುನಾವಣೆ ಸಂದರ್ಭದಲ್ಲಿ. ಒಂದು ವರ್ಷ ಆಯಿತು, ಇವತ್ತುವರೆಗೂ ಕೂಡ ಆ ರೂಲನ್ನು ರದ್ದು ಮಾಡಿಲ್ಲ. ಯಾಕಂದರೆ ನಿಮ್ಮ ಗ್ಯಾರಂಟಿಗೆ ಹಣಕಾಸಿನ ವ್ಯವಸ್ಥೆ ಮಾಡದೆ, ಯಾವುದೇ ರೀತಿಯ ಪೂರ್ವಭಾವಿ ತಯಾರಿ ಇಲ್ಲದೆ, ಅವೈಜ್ಞಾನಿಕವಾಗಿ ಹಣಕಾಸಿನ ಭದ್ರತೆ ಇಲ್ಲದೆ, ರಾಜಕಾರಣಕ್ಕಾಗಿ ಓಟಿಗಾಗಿ ತಾವು ಏನು ಯೋಜನೆಗಳನ್ನು ಮಾಡಿದ್ರಿ, ಅದಕ್ಕೆ ಎಸ್ ಸಿ ಎಸ್ ಟಿ ಅನುದಾನ ದುರ್ಬಳಕೆ ಆಗ್ತಾಯಿದೆ. ಎಸ್ ಸಿ ಎಸ್ ಟಿ ಜನಾಂಗ ಇದನ್ನು ಎಚ್ಚೆತ್ಕೋಬೇಕಾಗಿದೆ. ಇದು ಎರಡನೇ ವರ್ಷ. ಕಳೆದ ವರ್ಷ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತು, ಈ ಸತಿ ಹದಿನಾಲ್ಕು ಸಾವಿರ, ಅಂದರೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಈಗಾಗಲೇ ಡೈವರ್ಟ್ ಆಯಿತು ಎರಡು ವರ್ಷದಲ್ಲಿ. ಇಷ್ಟು ದೊಡ್ಡ ಮಟ್ಟದ ಹಣದ ಮೋಸವನ್ನು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಇದು ಮಾಡ್ತಾಯಿದೆ. ಇದನ್ನು ಕೂಡಲೇ ನಿಲ್ಲಿಸಬೇಕು. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಿದ್ದು ಎಸ್ ಸಿ ಎಸ್ ಟಿಗೆ ಇಡಬೇಕು. ನಿಮ್ಮ ಗ್ಯಾರಂಟಿಗಳಿಗೆ ಬೇರೆ ವ್ಯವಸ್ಥೆಗಳನ್ನು ಮಾಡಬೇಕು. ಹೇಳ್ತಿರಲ್ಲ, ನಮ್ಮ ಖಜಾನೆ ಭಾಳ ಸುಭದ್ರವಾಗಿದೆ, ಬಿ ಜೆ ಪಿಯವರು ಸುಳ್ಳು ಹೇಳ್ತಾರೆ. ಮತ್ತು ಕೊಡಿ, ಸುಭದ್ರವಾಗಿದ್ದರೆ ಈ ಎಸ್ ಸಿ ಎಸ್ ಟಿಗೆ ಕೈ ಯಾಕೆ ಹಾಕ್ತೀರಿ ನೀವು? ಅವ್ರ ಜೇಬಿಗೆ ಕೈ ಹಾಕಿದ್ದೀರಿ. ನಿಮ್ಮ ಹಣಕಾಸಿನ ವ್ಯವಸ್ಥೆ ಸರಿ ಇದ್ದರೆ ನಿಮ್ಮ ಮುಖ್ಯ ಬಜೆಟ್ನಿಂದಲೇ ಕೊಡಿ, ಯಾರು ಬೇಡ ಅಂತಾರೆ. ಈ ರೀತಿ ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಿಗೆ ಮೋಸ ಮಾಡ್ತಾ ಇದ್ದಾರೆ. ಈಗಾಗಲೇ ವಾಲ್ಮೀಕಿ ನಿಗಮದಿಂದನೂ ಕೂಡ ಹಣ ಲೂಟಾಗಿದೆ. ಮತ್ತು ಕ ಬ್ಯಾಕ್ವರ್ಡ್ ಕ್ಲಾಸ್ ನಾವು ಇಟ್ಟಿದ್ದಕ್ಕಿಂತ ಹಣ ಕಡಿಮೆ ಇಟ್ಟಿದ್ದಾರೆ. ಇಟ್ಟ ಹಣವನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಕಳೆದ ವರ್ಷ ಖರ್ಚು ಮಾಡಿಲ್ಲ ಬ್ಯಾಕ್ವರ್ಡ್ ಕ್ಲಾಸ್ಗೆ. ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಸರ್ಕಾರ ಚಾಂಪಿಯನ್ ಅಂತಾರೆ. ಹೀಗೆ S C S T O B C ಜನಾಂಗಕ್ಕೆ ಈ ಸರ್ಕಾರ ದ್ರೋಹ ಮಾಡ್ತಾಯಿದೆ ಅನ್ನುವಂಥದ್ದು ಮೊದಲನೇದು. ಎರಡನೇದು, ನಾನೀಗಾಗಲೇ ಕಳೆದ ಹದಿನೈದು ದಿವಸದಿಂದಲೇ ಹೇಳಿದ್ದೆ ನಾನು, ಡೆಂಗೂ ಫಿಗರು ಫೀವರ್ ಭಾಳ ಆಗ್ತಾಯಿದೆ, ಮಳೆಗಾಲದ ಪ್ರಾರಂಭದಲ್ಲಿ ಆಗೋದದು, ಫ್ರೆಶ್ ವಾಟ್ರಲ್ಲಿ ಆಗ್ತದೆ, ಇದೆಲ್ಲ ಗೊತ್ತಿರುವಂಥ ವಿಚಾರ. ಜಿಲ್ಲಾ ಆಡಳಿತ ಮುಂಜಾಗ್ರತೆ ಕ್ರಮ ತೆಗೆದುಕೋಬೇಕು ಅಂತ ಹೇಳಿದ್ದೆ. ಯಾವುದೇ ರೀತಿಯ ಮುಂಜಾಗ್ರತೆ ಕ್ರಮ ತೆಗೆದುಕೊಂಡಿಲ್ಲ. ಆಸ್ಪತ್ರೆಯಲ್ಲೂ ಕೂಡ ಯಾವುದೋ ವ್ಯವಸ್ಥೆ ಇಲ್ಲ, ಪಿ ಎಚ್ ಸಿ ಸೆಂಟ್ರಲ್ಲಿಲ್ಲ, ತಾಲೂಕು ಮಟ್ಟದ ಆಸ್ಪತ್ರೆಯಲ್ಲಿಲ್ಲ. ಮಂತ್ರಿಗಳು ಬರೀ ಸಭೆಯನ್ನು ಮಾಡ್ತಾರೆ ಹೊರತಾಗಿ ಯಾವುದೇ ರೀತಿಯ ಗ್ರೌಂಡಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ಇವತ್ತಿಗೂ ಕೂಡ ಅನುಷ್ಠಾನ ಮಾಡಿಲ್ಲ. ಹೀಗಾಗಿ ಪೇಷಂಟ್ಗಳು ಪರದಾಡ್ತಾ ಇದ್ದಾರೆ. ಸಮಯಕ್ಕೆ ಸರಿಯಾಗಿ ಡೆಂಗೂ ಟ್ರೀಟ್ಮೆಂಟ್ ಆಗದೇ ಇದ್ದರೆ ಸಾವು ನೋವುಗಳಾಗ್ತವೆ. ಈಗಾಗಲೇ ಹಲವಾರು ಸಾವುಗಳು ಬೆಂಗಳೂರು ಮತ್ತು ಹಾವೇರಿಯಲ್ಲೇ ಅತಿ ಹೆಚ್ಚು ಸಾವುಗಳಾಗಿದೆ. ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸಾವಾಗಿರೋದು ಹಾವೇರಿ. ಅತ್ಯಂತ ದುರದೃಷ್ಟಕರ.
ಇದು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆಡಳಿತ ಸಂಪೂರ್ಣವಾದಂಥ, ಅದು ವಿಶೇಷವಾಗಿ ಆರೋಗ್ಯ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗಿದೆ. ಕೂಡಲೇ ಅಲ್ಲಿಯ ಡಿ ಎಚ್ ಒ ಅವರನ್ನು ಕೂಡಲೇ ಟ್ರಾನ್ಸ್ಫರ್ ಮಾಡಬೇಕಂತೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ. ಅವ್ರ ಕೈಯಲ್ಲಿ ಸಾಂಕ್ರಾಮಿಕ ರೋಗ ರೋಗವನ್ನು ನಿಯಂತ್ರಣ ಮಾಡಲು ಸಾಧ್ಯವಿಲ್ಲ ಅನ್ನುವಂಥ ಪರಿಸ್ಥಿತಿ ಬಂದು ಒದಗಿದೆ. ಒಬ್ಬ ಎಫಿಷಿಯಂಟ್ ಡಿ ಎಚ್ ಒ ಹಾಕಬೇಕು, ಒಳ್ಳೆಯ ಅಡ್ಮಿನಿಸ್ಟ್ರೇಟರ್ ಹಾಕಬೇಕು, ಎಲ್ಲ ಔಷಧಿಗಳನ್ನು ಇರೋ ರೀತಿಯಲ್ಲಿ ನೋಡ್ಕೋಬೇಕು ಮತ್ತು ಬಂದಂಥ ಪೇಷಂಟ್ಸ್ ಎಲ್ಲರಿಗೂ ಕೂಡ ಟ್ರೀಟ್ಮೆಂಟ್ ಮಾಡಬೇಕು, ಯಾರನ್ನೂ ವಾಪಸ್ ಕಳಿಸ್ಬಾರ್ದು. ಮತ್ತು ಇದನ್ನು ವಾರ್ ಫುಟಿಂಗಲ್ಲಿ ಮಾಡೋದಕ್ಕೆ ಜಾಗೃತಿಯನ್ನು ಮೂಡಿಸೋ ಸಲುವಾಗಿ ಹಳ್ಳಿ ಹಳ್ಳಿಯಲ್ಲಿ ರೆವೆನ್ಯೂ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಇಲಾಖೆ, ಅಂಗನವಾಡಿ ಮತ್ತು ಆಶಾ ಕಾರ್ಯಕರ್ತರ ಸಹಾಯ ತೆಗೆದುಕೊಂಡು ವ್ಯಾಪಕವಾಗಿ ನಿಂತ ನೀರನ್ನು, ಮಳೆ ನೀರನ್ನು ತೆಗೆದುಹಾಕುವಂಥದ್ದು, ಔಷಧಿ ಸಿಂಪಡಿಸುವಂಥದ್ದು. ಇವತ್ತು ನಾನು ಪಾರ್ಲಿಮೆಂಟಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಹಾವೇರಿ ವಿಭಾಗದಲ್ಲಿ ಬರುವಂಥ ನ್ಯಾಷನಲ್ ಹೈವೇ ಕಾಮಗಾರಿಗಳ ಬಗ್ಗೆ ಗಡ್ಕರಿಯವರ ಹತ್ರ ಮಾತನಾಡಿದ್ದೇನೆ. ಮುಂದಿನ ವಾರ ವಿಶೇಷವಾದಂಥ ಸಮಯ ಕೊಟ್ಟಿದ್ದಾರೆ ಅದಕ್ಕವರು. ಇಲ್ಲಿ ಎನ್ ಎಚ್ ಫೋರಿನ ಆಮೆ ಗತಿಯಲ್ಲಿ ನಡೆಯುವಂಥ ಕಾಮಗಾರಿ ಇರ್ಬೋದು, ಅಥವಾ ಹಾನಗಲ್, ಶಿಗ್ಗಾಂವ್, ಸವಣೂರು, ಲಕ್ಷ್ಮೇಶ್ವರ, ಗದಗ ಮೇಲೆ ಹಾದು ಹೋಗುವಂಥ ಕಾರವಾರ ಇಳಕಲ್ ರಸ್ತೆಯನ್ನು ಹೈವೇ ಅಂತ ಡಿಕ್ಲೇರ್ ಮಾಡುವಂಥದ್ದಿರ್ಬೋದು, ರಿಂಗ್ ರೋಡ್ಗಳನ್ನು ಸ್ಥಾಪನೆ ಮಾಡುವಂಥದ್ದಿರ್ಬೋದು, ಆರ್ ಒ ಬಿಗಳ ನಿರ್ಮಾಣ ಮಾಡುವಂಥದ್ದಿರ್ಬೋದು, ಇವೆಲ್ಲವೂ ಕೂಡ ಪ್ರಾಥಮಿಕ ಹಂತದಲ್ಲಿ ಚರ್ಚೆ ಮಾಡಿದ್ದೇನೆ. ಅಧಿಕಾರಿಗಳ ಸಭೆ ಕರಿತೇನೆ, ತಾವು ಬರಬೇಕು, ಎಲ್ಲ ರೀತಿಯ ಸಹಕಾರವನ್ನು ನಾನು ಮಾಡ್ತೇನೆ ಅನ್ನುವಂಥ ಮಾತನ್ನು ಕೂಡ ಗಡ್ಕರಿ ಅವರು ಹೇಳಿದ್ದಾರೆ. ಮತ್ತು ರೈಲ್ವೆ ಮಂತ್ರಿಗಳ ವೈಷ್ಣವಿಯವರ ಹತ್ರನೂ ಕೂಡ ನಾನು ಮಾತನಾಡಿದ್ದೇನೆ. ವಿಶೇಷವಾಗಿ ಏನು ಶಿವಮೊಗ್ಗ ವಯಾ ಶಿಕಾರಿಪುರ ರಾಣೆಬೆನ್ನೂರು ಹೊಸ ಮಾರ್ಗ ಇದೆ, ಅದರ ನಿರ್ಮಾಣಕ್ಕಾಗಿ ರಾಜ್ಯ ಸರ್ಕಾರದ ಸಹಕಾರ ಬೇಕು. ಅದಕ್ಕೆ ಲ್ಯಾಂಡ್ ಎಕ್ವಿಸಿಷನ್ ಮಾಡ್ಕೋಬೇಕಾಗಿದೆ. ಲ್ಯಾಂಡ್ ಎಕ್ವಿಸಿಷನ್ ಮಾಡುವ ಸಹಕಾರವನ್ನು ಮುಖ್ಯಮಂತ್ರಿಗಳು ಕೂಡ ಗಮನಕ್ಕೂ ಕೂಡ ತಂದಿದ್ದೇವೆ. ಆ ಕಾಮಗಾರಿಯನ್ನು ಕೂಡ ಪ್ರಾರಂಭ ಮಾಡಬೇಕು. ಯಲುಗಿ ಗದಗ್ ಅದನ್ನು ಕೂಡ ಪ್ರಾರಂಭ ಮಾಡಬೇಕನ್ನುವಂಥದ್ದನ್ನು ಈಗಾಗಲೇ ಪತ್ರವನ್ನು ನಾನು ಕೊಟ್ಟಿದ್ದೇನೆ. ಅಷ್ಟೇ ಅಲ್ಲ, ರೈಲ್ವೆ ಸ್ಟೇಷನ್ಗಳ ಆಧುನೀಕರಣ ದೊಡ್ಡ ಪ್ರಮಾಣದಲ್ಲಿ ಆಗಬೇಕಾಗಿದೆ. ನಮ್ಮ ಹಾವೇರಿ ವ್ಯಾಪ್ತಿಯಲ್ಲಿ ಬರುವಂಥ ರಾಣೆಬೆನ್ನೂರು ಇರ್ಬೋದು, ಬ್ಯಾಡಗಿ ಇರ್ಬೋದು, ಹಾವೇರಿ ಇರ್ಬೋದು, ಕರ್ಜಗಿ ಇರ್ಬೋದು, ಯಲುಗಿ ಇರ್ಬೋದು, ಇವುಗಳ ಆಧುನೀಕರಣ ಮತ್ತು ಗದಗ್ ಗದಗ್ ರೈಲ್ವೆ ಸ್ಟೇಷನ್ನ ಸಂಪೂರ್ಣ ಒಂದು ಆಧುನೀಕರಣವನ್ನು ಮಾಡಬೇಕು ಅಂತೇಳಿ ಕೂಡ ಈಗಾಗಲೇ ನಾನು ಕೊಟ್ಟಿದ್ದೇನೆ. ಮತ್ತು ನಮ್ಮವರೇ ಆದಂಥ ರೈಲ್ವೆ ಮಂತ್ರಿಗಳಾದ ಸೋಮಣ್ಣವ್ರಿಗೂ ಕೂಡ ಹೇಳಿದ್ದೇನೆ, ಒಂದು ದಿವಸ ಬಂದು ತಾವು ಹುಬ್ಬಳ್ಳಿಯ ಝೋನಲ್ ಹೆಡ್ ಕ್ವಾರ್ಟರ್ಸಲ್ಲಿ ಅಧಿಕಾರಿಗಳ ಜೊತೆಗೆ ನಮ್ಮ ಸಭೆಯನ್ನು ಕರೆದು ಡೈರೆಕ್ಷನ್ ಕೊಡಬೇಕು ಅಂತ ಹೇಳಿ ಅವ್ರಿಗೂ ಕೂಡ ನಾನು ಮನವಿಯನ್ನು ಮಾಡಿದ್ದೇನೆ. ಶಿಗ್ಗಾಂವಿ ಉಪಚುನಾವಣೆಯಲ್ಲಿ ಮೊನ್ನೆ ನಮ್ಮ ಕೋರ್ ಕಮಿಟಿಯಲ್ಲಿ ಒಂದು ಸಮಿತಿಯನ್ನು ಮಾಡಿದ್ದೇವೆ. ಅಶೋಕ್ ಅವರ ನೇತೃತ್ವದಲ್ಲಿ ಮೂರು ಜನ ಸಮಿತಿ ಇರ್ತದೆ. ಅವರು ಬಂದು ಇಲ್ಲಿ ಅಭಿಪ್ರಾಯಗಳನ್ನೆಲ್ಲ ತೆಗೆದುಕೊಳ್ತಾರೆ. ಅದಾದಮೇಲೆ ಪಕ್ಷ ಒಂದು ಸರ್ವೆ ಕೂಡ ಮಾಡಿಸ್ತಾ ಇದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ಅಭ್ಯರ್ಥಿ ಆಯ್ಕೆಯ ಪ್ರಕ್ರಿಯೆ ಆಗ್ತದೆ. ಈ ಮಧ್ಯೆ ಶಿಗ್ಗಾಂವ್ ಸವಣೂರು ತಾಲೂಕಿನ ಜನರ ಋಣ ನನ್ನ ಮೇಲಿದೆ. ಸತತವಾಗಿ ನಾಲ್ಕು ಬಾರಿ ನನಗೆ ಆಯ್ಕೆ ಮಾಡಿದ್ದಾರೆ. ಭಾಳಷ್ಟು ಪ್ರೀತಿ, ವಿಶ್ವಾಸ, ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ನಾನು ರಾಜಕೀಯವಾಗಿ ಬೆಳೆಯೋದಕ್ಕೆ ಶಿಗ್ಗಾಂವ್ ಸವಣೂರಿನ ಮಹಾಜನತೆ ಆಶೀರ್ವಾದವೇ ಕಾರಣ ಈ ಸ್ಥಾನಮಾನ ಸಿಕ್ಕಿರುವಂಥದ್ದು. ತದನಂತರ ಈಗ ಸಂಸತ್ ಸದಸ್ಯನಾಗಿ ಹಾವೇರಿ ಗದಗ್ ಮಹಾಜನತೆ ಕೂಡ ಆಶೀರ್ವಾದ ಮಾಡಿದೆ. ಹಾವೇರಿ ಗದಗ್ ಮಹಾಜನತೆ ಆಶೀರ್ವಾದ ಮಾಡಿದ್ರಿಂದ ಇವತ್ತು ನಾನು ಸಂಸದನಾಗಿದ್ದೇನೆ. ಅದಕ್ಕಾಗಿ ಈ ಒಂದು ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ. ಇದಕ್ಕೆ ಚುನಾವಣೆಯ ಪ್ರಕ್ರಿಯೆ ಅದು ತನ್ನ ಪಾಡಿಗೆ ತಾನು ನಡೀತದೆ. ಆದರೆ ನನ್ನ ನನ್ನ ವೈಯಕ್ತಿಕ ಕರ್ತವ್ಯ ಇದೆ. ಈ ಜನತೆಗೆ ಒಂದು ಕೃತಜ್ಞತೆಗಳನ್ನು ಹೇಳಬೇಕು, ಧನ್ಯವಾದಗಳನ್ನು ಹೇಳಬೇಕು. ಮತ್ತು ರಾಜಕೀಯ ಮೀರಿ ಒಡನಾಟ ಇದೆ ನನಗೆ ಜನರ ಜೊತೆಗೆ, ಆತ್ಮೀಯದ ಒಡನಾಟ ಇದೆ. ಅದಕ್ಕಾಗಿ ನಾನು ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಕೊಡ್ತಾ ಇದ್ದೇನೆ. ಒಂದು ಧನ್ಯವಾದ ಯಾತ್ರೆಯನ್ನು ನಾನು ಮಾಡ್ತಾಯಿದ್ದೇನೆ. ಹನ್ನೆರಡನೇ ತಾರೀಕು ಹಂತ ಹಂತವಾಗಿ ಮಾಡ್ತೇನೆ, ಒಂದೇ ಸತಿಗೆಲ್ಲವೂ ಮಾಡಲ್ಲ. ಹನ್ನೆರಡನೇ ತಾರೀಕು ಪ್ರಾರಂಭ ಆಗುತ್ತೆ.
ಎರಡು ಮೂರು ದಿವಸ ಮಾಡಿ ಮತ್ತೆ ಗ್ಯಾಪ್ ಕೊಟ್ಟು ಮತ್ತೆ ಮಾಡ್ತೇವೆ. ಮತ್ತು ಪಾರ್ಲಿಮೆಂಟ್ ನಡೆಯುವಾಗ ಮಧ್ಯದಲ್ಲಿ ಬಂದಂಥ ಸಂದರ್ಭದಲ್ಲೂ ಕೂಡ ಯಾತ್ರೆ ಮಾಡ್ತೀನಿ. ಸುಮಾರು ಒಂದು ಒಂದೂವರೆ ತಿಂಗಳ ಒಳಗಡೆ ಪ್ರತಿಯೊಂದು ಗ್ರಾಮವನ್ನು, ಪ್ರತಿಯೊಂದು ಮಹಾಜನತೆಯನ್ನು ಭೇಟಿಯಾಗುವಂಥ ಒಂದು ಧನ್ಯವಾದಗಳನ್ನು ಹೇಳುವಂಥ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಇದರ ಮುಖಾಂತರ ಜನರಿಗೆ ನಾನು ಆಭಾರಿಯಾಗಿದ್ದೇನೆ. ಮತ್ತು ಈ ಸಂಬಂಧ ರಾಜಕೀಯ ಮೀರಿರೋದ್ರಿಂದ ನಾನಿಲ್ಲಿ ಶಾಸಕನಾಗೇ ಸಂಬಂಧ ಇಟ್ಕೋಬೇಕಂತಿಲ್ಲ. ಶಾಸಕ ಇಲ್ಲದಿದ್ದರೂ ಕೂಡ ಅದಕ್ಕಿಂತ ಹೆಚ್ಚಿನ ಸಂಬಂಧವನ್ನು ಈ ಜನತೆಯೊಂದಿಗೆ ಮುಂದುವರಿಸ್ತೀನಿ. ನಿಮ್ಮ ಜೊತೆಗೆ ನಾವು ಎಲ್ಲ ಹಂತದಲ್ಲೂ ಎಲ್ಲ ಸಂದರ್ಭದಲ್ಲೂ ಇರ್ತೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೊಡಲು ಈ ಯಾತ್ರೆಯನ್ನು ನಾನು ಪ್ರಾರಂಭ ಮಾಡ್ತೇನೆ.
ಮೊದಲನೇ ಬಾರಿ ಅಂತಂದ್ರೆ ಮೊನ್ನೆ.
ಅದನ್ನು ಸರಿದೂಗಿಸಿ ನನಗೆ ಏನು ಮೂವತ್ತಾರು ಸಾವಿರ ಲೀಡ್ ಕೊಟ್ಟಿದ್ದರು, ಆ ಲೀಡನ್ನು ತೆಗೆದುಕೊಳ್ಳೋದಕ್ಕೆ ಎಲ್ಲ ಪ್ರಯತ್ನಗಳನ್ನು ನಾವು ಮಾಡ್ತೀವಿ.
ರಾಜ್ಯ ಸರ್ಕಾರದ ಅಧಿಕಾರಿಗಳು ಕೇಂದ್ರ ಸಚಿವ.